ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ. ಮದುವೆ ಆಗ್ಬೇಕು ಅನ್ನೋ ಯುವಕರಿಗೆ ಕನ್ಯೆಯೇ ಸಿಗದ ಕಾಲವಿದು. ಮದುವೆ ಮೇಲಿನ ಅನುರಾಗದಲ್ಲಿ ಹುಡುಗರು ಮದುವೆಯಾಗಲು ಹುಡುಗಿಯರನ್ನ ಹುಡುಕಿ ಹುಡುಕಿ ಸುಸ್ತಾಗಿರ್ತಾರೆ ನಿಜ. ಆದ್ರೆ ಈ ಅನುರಾಧ ಎಂಬ ಯುವತಿಯ ಮ್ಯಾರೇಜ್ ಸ್ಟೋರಿ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ ನೋಡಿ. ಹೌದು, ಈ ಮಹಿಳೆಯ ಹೆಸರು ಅನುರಾಧ ಪಾಸ್ವನ್ ಅಂತ. ವಯಸ್ಸು ಬರೋಬ್ಬರಿ ಇಪ್ಪತ್ಮೂರು. ಈಕೆ ಕೇವಲ ಏಳು ತಿಂಗಳಿಗೆ ಬರೋಬ್ಬರಿ ಇಪ್ಪತ್ತ ಐದು ಯುವಕರನ್ನ ಮದುವೆಯಾಗಿದ್ದಾಳಂತೆ ನೋಡಿ. ಇಪ್ಪತ್ತೈದು ಮದುವೆ ಆಗಿರೋದು ಒಂದು ಅಚ್ಚರಿಯಾದ್ರೆ ಆ ಯುವತಿ ಇಪ್ಪತ್ತೈದು ಯುವಕರಿಗೂ ಪಂಗನಾಮ ಹಾಕಿ ಎಸ್ಕೇಪ್ ಆಗಿರೋದು ಮತ್ತೊಂದು ಶಾಕಿಂಗ್ ಸಂಗತಿಯಾಗಿದೆ ನೋಡಿ ವೀಕ್ಷಕರೇ. ಮದುವೆಯಾಗಲು ಹುಡುಗಿಯರನ್ನ ಹುಡುಕುವ ಕುಗ್ರಾಮದ ನತದೃಷ್ಟ ತರುಣ ಯುವಕರೇ ಈ ಲೇಡಿ ಗ್ಯಾಂಗ್ನ ಟಾರ್ಗೆಟ್ ಅಂತೆ. ಮದುವೆ ಆಗುತ್ತಿದ್ದಂತೆ ಚಿನ್ನಾಭರಣ, ದುಡ್ಡು, ಮೊಬೈಲ್ ಹೀಗೆ ಕೈಗೆ ಸಿಕ್ಕ ಸಿಕ್ಕ ವಸ್ತುಗಳನ್ನ ದೋಚಿಕೊಂಡು ಪರಾರಿಯಾಗ್ತಾರಂತೆ ಈ ಲೇಡಿ ಗ್ಯಾಂಗ್ನಲ್ಲಿರುವಂತಹ ಪ್ರತಿಯೊಬ್ಬ ಯುವತಿಯರು. ಇದಷ್ಟೇ ಅಲ್ಲದೆ ಈ ಖಿಲಾಡಿ ಅನುರಾಧ ಹಿಂದೆ ಮ್ಯಾಜಿಸ್ಟ್ರೇಟ್, ಬ್ರೋಕರ್, ಏಜೆಂಟ್ಗಳ ದೊಡ್ಡ ದೊಡ್ಡ ಕೈವಾಡ ಇದೆಯಂತೆ. ಇನ್ನು ಮಧ್ಯಪ್ರದೇಶ, ರಾಜಸ್ಥಾನ ಹೀಗೆ ಹಲವು ರಾಜ್ಯದಲ್ಲಿ ಅನುರಾಧ ಮದುವೆ ಮಾಡಿಕೊಂಡು ಪರಾರಿಯಾಗಿದ್ದಾಳಂತೆ. ರಾಜ್ಯದ ಸವಾಯಿ ಮಧುಪುರ್ ನಿವಾಸಿಯಾಗಿರುವಂತಹ ವಿಷ್ಣು ಶರ್ಮಾ ಎಂಬುವರು ಹೀಗೆ ಈಕೆಯಿಂದ ಮೋಸ ಹೋಗಿದ್ದು, ಇವರ ಮೂಲಕ ಈ ಪ್ರಕರಣ ಇದೀಗ ಬೆಳಕಿಗೆ ಬಂದಿದೆ ನೋಡಿ. ಹೌದು, ಅನುರಾಧ ಮದುವೆಯಾಗಲು ಮದುವೆ ಏಜೆಂಟ್ ಸುನಿತಾ ಮತ್ತು ಪಪ್ಪು ಮೀನಾ ಎಂಬುವವರಿಗೆ ಎರಡು ಲಕ್ಷ ರೂಪಾಯಿಯನ್ನ ಹಣವನ್ನ ಕೊಟ್ಟಿದ್ದಂತೆ ವರ. ಇನ್ನು ಏಜೆಂಟ್ಗಳು ಅನುರಾಧನನ್ನ ಪರಿಚಯಿಸಿ ಕೋರ್ಟ್ನಲ್ಲಿ ಏಪ್ರಿಲ್ ಇಪ್ಪತ್ತರಂದು ಕಾನೂನು ಪ್ರಕಾರವೇ ಅಧಿಕೃತವಾಗಿ ಮದುವೆಯನ್ನ ಮಾಡಿಸಿದ್ದಾರೆ. ಇದಾದ ಕೆಲವೇ ದಿನಗಳಲ್ಲಿ ವಿಷ್ಣು ಶರ್ಮಾ ಮನೆಯಲ್ಲಿದ್ದಂತಹ ಚಿನ್ನಾಭರಣ, ಬೆಲೆ ಬಾಳುವ ವಸ್ತುಗಳೊಂದಿಗೆ ಅನುರಾಧ ನಾಪತ್ತೆಯಾಗಿದ್ದು ವಿಷ್ಣು ಶರ್ಮಾಗೆ ಶಾಕ್ ಕೊಟ್ಟಂತಾಗಿದೆ. ಇನ್ನು ಇದಾದ ಬಳಿಕ ವಿಷ್ಣು ಶರ್ಮಾ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಇದರ ನಂತರ ಅನುರಾಧ ಮೋಸದ ಬಲೆಗೆ ಬಿದ್ದು ಕಂಪ್ಲೇಂಟ್ ದಾಖಲಾದ ಮೇಲೆ ಪೊಲೀಸ್ ಅಧಿಕಾರಿಗಳು ಅಖಾಡಕ್ಕೆ ಇಳಿದು ಪ್ರಕರಣದ ಜಾಡನ್ನ ಹುಡುಕಿಕೊಂಡು ಹೋಗಿದ್ದಾರೆ. ಇನ್ನು ಕಳೆದ ಮೇ ಹತ್ತೊಂಬತ್ತರಂದು ರಾಜಸ್ಥಾನದ ಪೊಲೀಸ್ ಅಧಿಕಾರಿಯೊಬ್ಬರು ವರನ ವೇಷದಲ್ಲಿ ಸ್ಟಿಂಗ್ ಆಪರೇಷನ್ ಒಂದನ್ನ ಮಾಡಲು ಮುಂದಾಗಿದ್ದಾರೆ. ಆಗ ವರದಕ್ಷಿಣೆ ನೀಡುವ ಆಸೆ ತೋರಿಸಿ ಈ ಕಿಲಾಡಿ ಗ್ಯಾಂಗ್ನ ಕೆಡ್ಡಗಳಿಗೆ ಬೀಳಿಸಿಕೊಂಡಿದ್ದಾರೆ. ಅದಾದ ನಂತರ ಇವರ ಇಂಚಿಂಚು ಮಾಹಿತಿಯನ್ನ ಲಭ್ಯಗೊಳಿಸುವಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಇನ್ನು ಇದರ ನಂತರ ಈ ಒಂದು ಆರೋಪಿಗಳು ಮಧ್ಯಪ್ರದೇಶದ ಭೂತಾನ್ನಲ್ಲಿ ಇವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಪೊಲೀಸರು ರೋಚಕ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಆಗ ಈಕೆಯ ಕಳ್ಳಾಟದ ಸ್ಟೋರಿ ಬಯಲಾಗಿತ್ತು. ಜಸ್ಟ್ ಏಳು ತಿಂಗಳಲ್ಲಿ ಇಪ್ಪತ್ತ ಐದು ಮದುವೆಯಾದ ಇಪ್ಪತ್ಮೂರು ವರ್ಷದ ಅನುರಾಧ ಮ್ಯಾರೇಜ್ ಸ್ಟೋರಿ ಬಟ ಬಯಲಾಗಿದೆ. ಇನ್ನು ಈ ಖತರ್ನಾಕ್ ಲೇಡಿ ಸ್ಟೋರಿ ಕೇಳ್ತಿದ್ರೆ ಇದು ಯಾವ ಬಾಲಿವುಡ್ ಸಿನಿಮಾ ಸ್ಟೋರಿಗಿಂತಲೂ ಕಡಿಮೆ ಇಲ್ಲ ಅನ್ನೋದಂತೂ ಪಕ್ಕಾ ನೋಡಿ.